ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ನೀವೇನಾದರೂ ಒಂದು ಆಸ್ತಿನ ತಗೊಳ್ಬೇಕಂದಾಗ ಆಸ್ತಿಯ ಬೆಲೆ ಸಾಕಷ್ಟು ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಆಸ್ತಿಯ ಬೆಲೆ ಆರು ಕಾರಣಗಳಿಂದ ಸಾಕಷ್ಟು ರೀತಿಯಲ್ಲಿ ಪರಿಣಾಮ ಬೀಳುತ್ತೆ. ಕೆಲವು ಸಲ ಆಸ್ತಿ ಬೆಲೆ ಜಾಸ್ತಿ ಆಗುತ್ತೆ, ಕೆಲವು ಸಲ ಆಸ್ತಿ ಬೆಲೆ ಕಡಿಮೆ ಆಗುತ್ತೆ. ಯಾವೆಲ್ಲ ಕಾರಣಗಳಿಂದ ನಾರ್ಮಲ್ ಆಗಿ ಆಸ್ತಿಯ ಬೆಲೆ ಜಾಸ್ತಿ ಆಗುತ್ತೆ ಇಲ್ಲಾಂದ್ರೆ ಕಡಿಮೆ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಆರು ಅಂಶಗಳನ್ನ, ಆರು ಫ್ಯಾಕ್ಟರ್ಗಳನ್ನ ನಿಮಗೆ ಈ ವಿಷಯದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯ ಫ್ಯಾಕ್ಟರ್, ಒಂದು ಆಸ್ತಿಯ ಬೆಲೆ ಜಾಸ್ತಿ ಆಗೋದಕ್ಕೆ ಇಲ್ಲಾಂದರೆ ಕಡಿಮೆ ಆಗೋದಕ್ಕೆ ಕಾರಣ ಯಾವುದು ಅಂದರೆ ಅದು ಲೊಕೇಶನ್ನು, ಇಲ್ಲಾಂದರೆ ಸ್ಥಳ. ನಾವು ಯಾವ ಸ್ಥಳದಲ್ಲಿ ಒಂದು ಪ್ರಾಪರ್ಟಿನ ತಗೊಳ್ತಾ ಇದ್ದೀವೋ ಅಲ್ಲಿ ನಮಗೆ ಉತ್ತಮವಾದ ಮೂಲಸೌಕರ್ಯ ಇರಬೇಕು, ನೀರಿರಬೇಕು, ಕರೆಂಟ್ ಇರಬೇಕು, ರೋಡ್ ಇರಬೇಕು, ಶಾಲೆಗಳಿರಬೇಕು, ಆಸ್ಪತ್ರೆಗಳಿರಬೇಕು, ಮತ್ತು ಬಸ್ ಸ್ಟೇಷನ್ನು, ರೈಲ್ವೆ ಸ್ಟೇಷನ್ನು, ಎಲ್ಲ ಕಮರ್ಷಿಯಲ್ ಆಕ್ಟಿವಿಟಿ ಇರುವ ಪ್ಲೇಸ್ಗಳಲ್ಲಿ ನಮ್ಮ ಆಸ್ತಿಯ ಬೆಲೆ ನಾರ್ಮಲ್ ಆಗಿ ಜಾಸ್ತಿ ಇರುತ್ತೆ. ಇವ್ಯಾವ ಬೇಸಿಕ್ ಫೆಸಿಲಿಟಿಗಳೇ ಇಲ್ಲ ಅನ್ನೋ ಕಡೆ ನೀವೇನಾದರೂ ಪ್ರಾಪರ್ಟಿ ತೊಗೊಂಡ್ರೆ ಆಗ ನಿಮಗೆ ಪ್ರಾಪರ್ಟಿ ಬೆಲೆಗಳು ತುಂಬ ಕಡಿಮೆ ಇರುತ್ತೆ. ಇದು ಮೊದಲನೆಯ ಫ್ಯಾಕ್ಟರು. ಮತ್ತು ಎರಡನೆಯ ಫ್ಯಾಕ್ಟರು ನಮ್ಮ ಆಸ್ತಿಯ ಬೆಲೆಗಳು ಜಾಸ್ತಿ ಆಗೋದಕ್ಕೆ ಕಡಿಮೆ ಆಗೋದಕ್ಕೆ ಕಾರಣ ಏನಂದರೆ ದೇಶದ ಆರ್ಥಿಕ ಪರಿಸ್ಥಿತಿಗಳು ಕೂಡ ಕಾರಣ ಆಗುತ್ತೆ ನಮ್ಮ ಪ್ರಾಪರ್ಟಿ ಬೆಲೆ ಮೇಲೆ ಹೋಗೋದಕ್ಕೆ ಇಲ್ಲಾಂದರೆ ಕಡಿಮೆ ಆಗೋದಕ್ಕೆ. ನಮ್ಮ ದೇಶದ ಜಿ ಡಿ ಪಿ ಸಾಕಷ್ಟು ಬೆಳವಣಿಗೆ ಆಗ್ತಿದ್ರೆ ಆಗ ನಮ್ಮ ಪ್ರಾಪರ್ಟಿ ಪ್ರೈಸು ಮೇಲಿಂದ ಮೇಲೆ ಹೋಗ್ತಾ ಇರುತ್ತೆ. ಅದೇ ರೀತಿಯಲ್ಲಿ ಉದ್ಯೋಗ ಅವಕಾಶಗಳು, ಜಾಬ್ಸ್ಗೂ ಕೂಡ ಸಾಕಷ್ಟು ಸಿಗ್ತಾ ಇದ್ರೆ ಆಗಲೂ ಕೂಡ property price ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ಉದ್ಯೋಗ ಜಾಸ್ತಿ ಆದಾಗೆಲ್ಲನೂ ಜನಗಳಲ್ಲಿ ಹಣ ಬರ್ತಾ ಇರುತ್ತೆ, ಸಂಬಳ ಬರ್ತಾ ಇರುತ್ತೆ. ಆಗ ಅವರು ಪ್ರಾಪರ್ಟಿ ಕೂಡ ಬೈ ಮಾಡೋದ್ರಿಂದ ನಾರ್ಮಲ್ ಆಗಿ property price ಜಾಸ್ತಿ ಆಗುತ್ತೆ. ಮತ್ತು ಹಣದುಬ್ಬರ ಕಡಿಮೆ ಇದ್ದಾಗ, ಬಡ್ಡಿ ದರಗಳು ತುಂಬ ಕಡಿಮೆ ಇದ್ದಾಗ ಆಗಲೂ ಕೂಡ property prices ಜಾಸ್ತಿ ಆಗ್ತಾ ಇರುತ್ತೆ. ಆಗ ಜನ ಜಾಸ್ತಿ ಪ್ರಾಪರ್ಟಿನ ಬೈ ಮಾಡೋದಕ್ಕೆ ಬರ್ತಾರೆ. ಮತ್ತು ಮೂರನೆಯ ಕಾರಣ ಯಾವುದು ಅಂದರೆ ಸಪ್ಲೈ ಮತ್ತು ಡಿಮ್ಯಾಂಡ್, ಪೂರೈಕೆ ಮತ್ತು ಬೇಡಿಕೆಗಳ ಗ್ಯಾಪು ಇದ್ದಾಗ, ಪೂರೈಕೆ ಜಾಸ್ತಿ ಇದ್ದು ತಗೊಳೋರು ಕಡಿಮೆ ಇದ್ದಾಗ ಆಗೇನಾಗುತ್ತೆ, property prices ಕಡಿಮೆ ಆಗುತ್ತೆ. ಅದೇ ಪೂರೈಕೆ ಕಡಿಮೆ ಇದ್ದಾಗ ಜನ ಜಾಸ್ತಿ ಜನ ಬಂದು ತಗೊಂಡಾಗ ಏನಾಗುತ್ತೆ, property prices ರೇಟ್ ಜಾಸ್ತಿ ಆಗುತ್ತೆ. ನಾಲ್ಕನೆಯ ಕಾರಣ ಯಾವುದು ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ಮೂಲಸೌಕರ್ಯ ಅಭಿವೃದ್ಧಿ ಆ ಪ್ಲೇಸಲ್ಲಿ ಕರೆಕ್ಟಾಗಿ ಆಗಿಲ್ಲ ಅಂದಾಗ, ಒಳ್ಳೆ ರೋಡ್ಗಳಿಲ್ಲ ಅಂದರೆ, ಮೆಟ್ರೋ ಸ್ಟೇಷನ್ಸ್ ನಿಯರ್ ಬೈ ಇಲ್ಲ ಅಂದರೆ, ಏರ್ಪೋರ್ಟು ನಿಯರ್ ಬೈ ಇಲ್ಲ ಅಂದರೆ, ಕಮರ್ಷಿಯಲ್ ಆಕ್ಟಿವಿಟೀಸ್ ಏನು ಆ ಪ್ಲೇಸಲ್ಲಿ ಯಾವುದೇ ರೀತಿಯ ಇದು ಇಲ್ಲ ಅಂದಾಗ ಅಲ್ಲಿರೋ ಆಸ್ತಿಗಳ ಬೆಲೆಯೂ ಕೂಡ ತುಂಬ ಕಡಿಮೆನೇ ಇರುತ್ತೆ. ಇದೆಲ್ಲ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಸಾಕಷ್ಟು ಚೆನ್ನಾಗಿ ಡೆವಲಪ್ ಆಗಿದೆ, ಒಳ್ಳೆ ದೊಡ್ಡ ದೊಡ್ಡ ರೋಡ್ಗಳಿದೆ, ಮೆಟ್ರೋ ಸ್ಟೇಷನ್ಗಳೆಲ್ಲ ನಿಯರ್ ಬೈ ಇದೆ, ಏರ್ಪೋರ್ಟ್ ನಿಯರ್ ಬೈ ಇದೆ, ಮತ್ತು ಸಾಕಷ್ಟು ವಾಣಿಜ್ಯ ಕಮರ್ಷಿಯಲ್ ಆಕ್ಟಿವಿಟಿಗಳು ಆಗ್ತಾ ಇದೆ ಅಂದಾಗ ಆಗ ಆ ಪ್ಲೇಸಲ್ಲಿ ಸಾಕಷ್ಟು ರೇಟ್ ಆಗುತ್ತೆ. ಮತ್ತು ಐದನೆಯ ಫ್ಯಾಕ್ಟ್ರು ನಾರ್ಮಲ್ ಆಗಿ property price ಮೇಲೆ ತುಂಬ ಎಫೆಕ್ಟ್ ಆಗೋದು ಯಾವುದು ಅಂದರೆ ಗೌರ್ಮೆಂಟ್ ಪಾಲಿಸಿಗಳು. ಗೌರ್ಮೆಂಟ್ ಪಾಲಿಸಿಗಳಿಂದ ಸಾಕಷ್ಟು ರೀತಿಯಲ್ಲಿ property price ಮೇಲೋಗೋದು ಕೆಳಗೋಗೋದು ಆಗುತ್ತೆ. ಯಾಕಂದರೆ ಸರ್ಕಾರದ ನೀತಿಗಳು, ಅವರು ಏನು ರೂಲ್ಸ್ ರೆಗ್ಯುಲೇಷನ್ಸ್ ಹಾಕ್ತಾರೋ ಆಗ ಅವರು ತುಂಬ ಅಟ್ರಾಕ್ಟಿವ್ ಆಗಿ ಜನಗಳಿಗೆ ಒಂದು ಪ್ರಾಪರ್ಟಿ ಬೈ ಮಾಡೋ ರೀತಿಯಲ್ಲಿ ಯಾವುದಾದ್ರೂ ಒಂದು ಹೊಸ ರೂಲ್ ತಂದಾಗ ನಾರ್ಮಲಾಗಿ ಸಾಕಷ್ಟು ಕೋಟಿ ಕೋಟಿ ಜನಗಳು ಆ ಸರ್ಕಾರದ ನೀತಿ ನಿಯಮಗಳಿಂದ ಪ್ರಾಪರ್ಟಿನ ಖರೀದಿ ಮಾಡೋದಕ್ಕೆ ಮುಂದೆ ಬರ್ತಾರೆ. ಅದು ತುಂಬ ಟಫ್ ಆಗಿ ಮಾಡಿದಾಗ ಜನ ಯಾರು ಮುಂದೆ ಬರೋದಿಲ್ಲ. ಯಾಕಂದರೆ ಕೆಲವು ಸಲ ಸರ್ಕಾರ ನೀತಿ ಮಾಡಿದಾಗ ಕೆಲವು ಸಲ ಟ್ಯಾಕ್ಸ್ ರಿಬೇಟ್ಸ್ ಕೊಡ್ತಾರೆ, ಆಸ್ತಿ ತೆರಿಗೆಗಳು ತುಂಬ ಕಡಿಮೆ ಇರುತ್ತೆ, ಸ್ಟಾಂಪ್ ಡ್ಯೂಟಿಗಳು ತುಂಬ ಕಡಿಮೆ ಇರುತ್ತೆ, ಆಗ ಜನ ಮುಂದೆ ಬರ್ತಾರೆ. ಮತ್ತು ಆರನೆಯ ಫ್ಯಾಕ್ಟ್ರು ತುಂಬ ಇಂಪ್ಯಾಕ್ಟ್ ಆಗೋದು ಯಾವುದು ಅಂದರೆ ಎಕ್ಸ್ಟರ್ನಲ್ ಫ್ಯಾಕ್ಟ್ರ್. ನಮ್ಮ ದೇಶದ ಬಾಹ್ಯ ಅಂಶಗಳಿಂದನೂ ಕೂಡ ಸಾಕಷ್ಟು ರೀತಿಯಲ್ಲಿ ಫ್ಯಾಕ್ಟರ್ಸ್ ಆಗುತ್ತೆ. ಯಾಕಂದರೆ ರಾಜಕೀಯದಲ್ಲಿ ಯಾವುದಾದ್ರೂ ಘಟನೆಗಳಾದಾಗ, ದೊಡ್ಡ ರಾಜಕೀಯ ಬದಲಾವಣೆ ಆದಾಗ ಒಂದು ದೇಶದಲ್ಲಿ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷ ಚೇಂಜ್ ಆಗೋದು, ಇಲ್ಲಾಂದರೆ ಬೇರೆ ದೇಶಗಳಲ್ಲಿ ಏನಾದರೂ ಸಮಸ್ಯೆ ಆಗೋದು, ನೈಸರ್ಗಿಕ ವಿಪತ್ತಾಗೋದು, ಇಲ್ಲಾಂದರೆ ಜಾಗತಿಕ ಎಕನಾಮಿನೇ ಸಾಕಷ್ಟು ಕೊಲ್ಯಾಪ್ಸ್ ಆಗೋದು, ಆ ಥರ ಆದಾಗೂ ಕೂಡ property prices ತುಂಬ ಡೌನ್ ಆಗುತ್ತೆ. ಬೇರೆ ದೇಶದಲ್ಲಿ ಏನಾದರೂ ದೊಡ್ಡ ಸಮಸ್ಯೆ ಇದ್ದಾಗ ಅದು ನಮ್ಮ ದೇಶಕ್ಕೂ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದರೆ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಡಿಪೆಂಡ್ ಆಗಿರ್ತೀವಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ. ಆದ ಕಾರಣ ಈ ಎಕ್ಸ್ಟರ್ನಲ್ ಫ್ಯಾಕ್ಟರಿಂದನೂ ಕೂಡ ನಮ್ಮ property prices ಮೇಲೆ ಹೋಗೋದು ಕೆಳಗೆ ಹೋಗೋದು ಆಗುತ್ತೆ. ಆದ್ದರಿಂದ ನೀವೇನಾದರೂ ಪ್ರಾಪರ್ಟಿ ಬೈ ಮಾಡೋ ವಿಷಯದಲ್ಲಿ ನೀವು ಈ ಆರು ಅಂಶಗಳನ್ನ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಈ ಆರು ಅಂಶಗಳು ಸೂಟಬಲ್ಲು ಕರೆಕ್ಟಾಗಿದ್ದಾಗ ಮಾತ್ರ ನೀವು ಒಂದು ಪ್ರಾಪರ್ಟಿ ಬೈ ಮಾಡೋದು ತುಂಬ ಒಳ್ಳೆಯದು. ಇಲ್ಲ ಅಂದರೆ ಅನ್ನೆಸರಿಯಾಗಿ ನಾವು property prices ಜಾಸ್ತಿ ಕೊಟ್ಟು ನಾವು ಪ್ರಾಪರ್ಟಿನ ಬೈ ಮಾಡಬೇಕಾಗುತ್ತೆ. ಸೊ ನೀವು ಯಾವ ಸಿಚುವೇಷನಲ್ಲಿ ಯಾವ ಟೈಮಲ್ಲಿ ಪ್ರಾಪರ್ಟಿನ ಬೈ ಮಾಡಬೇಕು, ಯಾವ ಟೈಮಲ್ಲಿ property price ಜಾಸ್ತಿ ಇರುತ್ತೆ, ಯಾವ ಟೈಮಲ್ಲಿ ಕಡಿಮೆ ಇರುತ್ತೆ ಅನ್ನೋ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿರುವ ಎಲ್ಲ ಮಾಹಿತಿಗಳು ಇಷ್ಟ ಆಗಿದರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.